ಕಲಬುರಗಿ: ಅಲ್ಲೊಂದು ಎಲೆಕ್ಷನ್, ಇಲ್ಲೊಂದು ಎಲೆಕ್ಷನ್ ಆಗಬಾರದು. ಒಂದೇ ಸಾರಿ ದೇಶದಲ್ಲಿ ಎಲೆಕ್ಷನ್ ನಡೆಯಬೇಕು. ಒನ್ ನೇಷನ್ ಒನ್ ಲೀಡರ್ ಮಾಡಿಬಿಡ್ತಾರೆ ಅಂತ ಭಯ ಬೀಳ್ತಿದ್ದಾರೆ. ಕಲಬುರಗಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ. ಅದಕ್ಕೆ ಅವರು ಒನ್ ನೇಷನ್ ಒನ್ ಎಲೆಕ್ಷನ್ಗೆ ವಿರೋಧ ಮಾಡ್ತಿದ್ದಾರೆ. ಸರ್ಕಾರ ಪತನ ಆದ್ರೆ ಹೇಗೆ ಅಂತಿದ್ದಾರೆ. ಆ ರೀತಿ ಯಾವಾಗಲೂ ಒಂದು ಸಾರಿ ಆಗಬಹುದು ಅಷ್ಟೇ. ಜನರ ಜಾಣತನ ಪ್ರಶ್ನೆ ಮಾಡುವತ್ತ ಕಾಂಗ್ರೆಸ್ ಪಾರ್ಟಿನವರು ಹೊರಟಿದ್ದಾರೆ. ದಿನ ಬೆಳಗಾದ್ರೆ ಮೋದಿ, ಟ್ರಂಪ್ ಬಗ್ಗೆ ಮಾತನಾಡ್ತಾರೆ. ಕೆಲವು ಕಾಂಗ್ರೆಸ್ ನಾಯಕರು ಆಲ್ ಪಾರ್ಟಿ ಮೀಟಿಂಗ್ ಮಾಡಿದಾಗ ನಾವು ಎಲ್ಲವನ್ನೂ ಹೇಳಿದ್ದೇವೆ, ಯಾಕೆ ವಿರೋಧ ಅಂತಾನೂ ಕೇಳಿದ್ದೇವೆ. ಬೇಕಾದ್ರೆ ನಿಮ್ಮ ಲೀಡರನ್ನ ಬದಲಾವಣೆ ಮಾಡಿಕೊಳ್ಳಿ. 2029ಕ್ಕೆ ನಾವು ಪ್ರೋಷಲ್ ಮಾಡ್ತೇವೆ, ನೀವು ತಯಾರಾಗಿ. ದೇಶದ ಆರ್ಥಿಕತೆಗೆ ಒನ್ ನೇಷನ್ ಒನ್ ಎಲೆಕ್ಷನ್ನಿಂದ ಅನುಕೂಲ ಆಗುತ್ತೆ. ಇವತ್ತು ಆರ್ಥಿಕತೆಯಲ್ಲಿ ನಾವು 4ನೇ ಸ್ಥಾನದಲ್ಲಿದ್ದೇವೆ. 2024ರಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಆಗಿದ್ರೆ 1.5 GDP ದೇಶಕ್ಕೆ ಲಾಭ ಆಗುತ್ತಿತ್ತು. ಇದು ಯಾರಿಗೆ ಅನುಕೂಲ ಆಗುತ್ತೆ? ನಮ್ಮ ದೇಶದ ಜನರಿಗೆ. ಒನ್ ನೇಷನ್ ಒನ್ ಎಲೆಕ್ಷನ್ ವಿಚಾರ ಸಂಕೀರ್ಣದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ.
125 ಬಾರಿ, 125 ಟೈಮ್ ಚುನಾಯಿತ ರಾಜ್ಯ ಸರ್ಕಾರಗಳನ್ನು ತೆಗೆದುಹಾಕಿದ್ದಾರೆ. ಕಾಂಗ್ರೆಸ್ಸಿನ ಕಾಲದೊಳಗೆ 90 ಸರ್ತಿ ತೆಗೆದುಹಾಕಿದ್ದಾರೆ,
90 ರಾಜ್ಯಗಳ ಸರ್ಕಾರಗಳನ್ನು.
ಅದರೊಳಗೆ 39 ಬಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು ತೆಗೆದುಹಾಕಿದ್ದಾರೆ. ಯಾವಾಗ ಈ ರಾಜ್ಯ ಸರ್ಕಾರಗಳನ್ನ, ಯಾಕೆ ರಾಜ್ಯ ಸರ್ಕಾರಗಳನ್ನು ತೆಗೆದು ಹಾಕ್ತಾ ಇದ್ರು? ಬರ್ಖಾಸ್ತು ಮಾಡ್ತಾ ಇದ್ರು. ಗುಲ್ಬರ್ಗಾದ ಹಿಂದಿ ಭಾಷೆ ಹೇಳ್ಬೇಕಂದ್ರೆ ಬರ್ಖಾಸ್ತು ಮಾಡ್ತಾ ಇದ್ರು. ಈ ಬರ್ಖಾಸ್ತು ಯಾಕೆ ಮಾಡ್ತಾ ಇದ್ರು? The very reason was intolerance. Intolerance ಏನದು? ಅಸಹಿಷ್ಣುತೆ. ಏನು ಅಸಹಿಷ್ಣುತೆ? ಆ ಅಸಹಿಷ್ಣುತೆ ಏನಿತ್ತು ಅಂತಂದ್ರ, ನಮ್ಮ ಪಾರ್ಟಿಯವರಲ್ಲಿ ನಮ್ಮ ಮಾತು ಕೇಳುದು, ನಮ್ಮದ್ರಿ ಪಾಸ್ ನಮ್ಮ ಮಾತು ಕೇಳುವುದಿಲ್ಲ, ಹಿಂಗ ಬೇರೆ ಬೇರೆ ರಾಜ್ಯದೊಳಗ ಯಾರು ತಮ್ಮ ಮಾತು ಕೇಳಲಾರದಂತವ್ರು ಇರ್ತಿದ್ರು ಅವ್ರನ್ನ ತೆಗೆದುಹಾಕಿ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲ ರಾಷ್ಟ್ರಪತಿ ಆಡಳಿತ ಮಾಡುವಂತ ಒಂದು ಪದ್ಧತಿಯ ಕಾರಣದಿಂದ ಇವತ್ತು ಈ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಇದರ ನೆಟ್ ರಿಸಲ್ಟ್ ಏನು? 2000 ನಿಮ್ಮ ಹಂಗೆ ಒಂದು ಮಕ್ಕಳಿರೋದ್ರಿಂದ ನಾನು ಹೇಳ್ತೇನೆ, ವಿದ್ಯಾರ್ಥಿಗಳಿರೋದ್ರಿಂದ, 2024ರಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಚುನಾವಣೆ ಅದು ಇಡೀ ದೇಶದಲ್ಲಿ. ಕರ್ನಾಟಕದ ಉದಾಹರಣೆ ತೆಗೆದುಕೊಳ್ಳಿ, 2023ರೊಳಗೆ ಏಪ್ರಿಲ್ ಚುನಾವಣೆ ಇದೆ.
ಏನಪ್ಪಾ ಶೈಲೇಂದ್ರ, ಯಾವಾಗ ಆಗಿತ್ತು ನಿಮ್ ಚುನಾವಣೆ? 23 ಅದಲ್ಲ, 23ರಾಗ ಆ ಚುನಾವಣೆ, 24ರಾಗ ನಮ್ಮ ಚುನಾವಣೆ, ಅದಾದ ನಂತರ 4 ಚುನಾವಣೆ ಇದಾವೆ. ಎಲ್ಲೆಲ್ಲಿ? ಜಾರ್ಖಂಡ್ದಾಗ ಆಯ್ತು, ಮಹಾರಾಷ್ಟ್ರದಾಗ ಆಯ್ತು, ಡೆಲ್ಲಿ ಒಳಗಾಯ್ತು, ಒಡಿಸ್ಸಾದಾಗ ಆಯ್ತು, ಹರಿಯಾಣದಾಗ ಆಯ್ತು, 4 5 ಆಗ್ಯಾವ. ಅಂದ್ರ ದೇಶದ ಮತ್ತು ರಾಜ್ಯದ ಸರ್ಕಾರಗಳು ಏಕಕಾಲಕ್ಕೆ ಆಗಬೇಕಂತ ಅನ್ನೋದು ಬಹಳ ಸಹಜವಾದಂತಹ ಜನರ ಅಪೇಕ್ಷೆ ಆಗಿದೆ. ಆದ್ರೆ ಈ ಒಂದು ಮಧ್ಯೆ ಬಂದಂತಹ ಈ ರೋಗದ ಕಾರಣದಿಂದ ಇದು ಹಾಗೆ ಸಮಸ್ಯೆ ನಿರ್ಮಾಣ ಆಗ್ತಾ ಹೋಯಿತು. ಅದಕ್ಕೆ ನಾವೇ ವಿಚಾರ ಮಾಡಿದ್ವಿ, Bharat today we are a very vibrant democracy. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದು? Bharat. We are the largest democratic country of the world. Not only largest, we are the vibrant democracy. ನಾವು ಅತ್ಯಂತ ವೈಬ್ರೆಂಟ್ ಡೆಮೋಕ್ರಸಿ. ಪ್ರಜಾಪ್ರಭುತ್ವ ಬಹಳ ಸ್ಟ್ರಾಂಗ್ ಅದ ನಮ್ದು. ಪ್ರಜಾಪ್ರಭುತ್ವವನ್ನ ಜಗತ್ತಿನಾಗ ಎಲ್ಲೇನು ಬೇಕಾದ್ ಮಾಡುವುದು. ಬೇರೆ ಬೇರೆ ದೇಶಕ್ಕೆ ಮದರ್ ಆಫ್ ಡೆಮೋಕ್ರಸಿ ಅಂತಾರ, ಫಾದರ್ ಆಫ್ ಡೆಮೋಕ್ರಸಿ ಅಂತಾರ. ಆದ್ರೆ ಡೆಮೋಕ್ರಸಿಯ ಮೂಲ ಇರುವುದು ಭಾರತದಲ್ಲಿ, ಭಾರತೀಯ ರಕ್ತದಲ್ಲಿ ಸ್ನೇಹಿತರೆ. ಈ ಪ್ರಜಾಪ್ರಭುತ್ವ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದೊಳಗನ್ನ ನಮ್ಮಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ. ನೈಸರ್ಗಿಕ ಸಂಪತ್ತಿದೆ. ಅದರಲ್ಲೂ this is a golden period ಅಂತ. This is a golden period. ಯಾಕೆ ಗೋಲ್ಡನ್ ಪೀರಿಯಡ್? ಸುಮಾರು 2060ರ ತನಕನೂ, till 2060 India will be the most young country of the world. ಜಗತ್ತಿನ ಅತ್ಯಂತ ಯುವ ರಾಷ್ಟ್ರ ಅಂದ್ರೆ ಅದು ಭಾರತ. ಅದರ ಪರಿಣಾಮ ಏನಾಗ್ತದ? ಜಗತ್ತಿನೊಳಗ India is going to become the manufacturing hub, the world factory is going to become the India. ಅವಾಗ ನಾವು 12 ತಿಂಗಳು 24 ತಾಸು ಚುನಾವಣೆ ಮಾಡ್ಕೊಂಡು ಕೂಡ್ಲಿಕ್ಕೆ ಆಗೋದಿಲ್ಲ, ಮಾಡ. ಯಾಕಂದ್ರೆ we cannot take decision. ಒಂದು MLC ಚುನಾವಣೆ ಆದ್ರೆ ಒಂದು 2 ತಿಂಗಳು ಬಂದ್ ಮಾಡ್ತಾರೆ. ನಮ್ಮ ಸುಶೀಲ್ ನಾಮೋಶಿ ಅವರು ಓಟ್ ಹಾಕೋರು ಟೀಚರ್ಸ್, ಆದ್ರೆ ಎಲ್ಲ ಬಂದ್, ಏನೂ ಮಾಡುವಂಗಿಲ್ಲ. ಎಲ್ಲ ದಾದಾಗಿರಿ ಕೆಲವು ಆಫೀಸರ್ಗಳು ಮಾಡ್ಕೊತಿರ್ತಾರೆ ಟೈಮ್.
So we have to change the system. ಈ ಸಿಸ್ಟಮ್ ಚೇಂಜ್ ಮಾಡಬೇಕು ಅಂತ ಅನ್ನುವ ಕಾರಣಕ್ಕಾಗಿ ನಾವು ಭಾರತದ ಸಂವಿಧಾನಕ್ಕೆ 129ನೇ ತಿದ್ದುಪಡಿಯ ಮೂಲಕ ನಾವು ಒಂದು ಬದಲಾವಣೆಯನ್ನು ತಂದು ಏಕಕಾಲಕ್ಕೆ ಚುನಾವಣೆ ಅಂತ ಮಾಡ್ತಾ ಇದ್ದೀವಿ. ಅದಕ್ಕೆ ರಾಮನಾಥ್ ಕೋವಿಂದ್ ಮಾಜಿ ರಾಷ್ಟ್ರಪತಿಗಳು, ಸಾಕಷ್ಟು ಕಾನೂನಿನ ಅಧ್ಯಯನ ಇದೆ. ಈ ಒಂದು
ಮತ್ತೊಬ್ಬರಿಗೆ ಮಾದರಿ ಆಗಿರ್ಬೇಕಾ ಅಥವಾ ಎಚ್ಚರಿಕೆ ಆಗಿರ್ಬೇಕಾ ಅನ್ನೋದು ಪ್ರಶ್ನೆ. ಇವತ್ತು ನಾವು ಹಿಟ್ಲರ್ ಬಗ್ಗೆನೂ ಕೂಡ ಕೇಳಿದ್ದೇವೆ, ಸರ್ ಎಂ ವಿಶ್ವೇಶ್ವರಯ್ಯ ಬಗ್ಗೆನೂ ಕೂಡ ನಾವು ಕೇಳಿದ್ದೇವೆ. ಆದ್ರೆ ನಾವು ಇಂದಿನ ಯುವ ಪೀಳಿಗೆ ಏನಿದೆ, ಯಾರ ಆದರ್ಶವನ್ನ ಪರಿಪಾಲನೆ ಮಾಡಬೇಕು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಒಂದು ಪುಟ್ಟ ಕಥೆಯನ್ನ ನಾನು ಹೇಳಿ ಮಾತನ್ನು ಮುಗಿಸ್ತೇನೆ. ಒಂದು ಊರಿನಲ್ಲಿ ಹಾಗೆ ಎಲ್ಲ ಯಾರೋ ಒಬ್ಬ ಅಚಾನಕ್ ಆಗಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾನೆ, ಬಾವಿ ಹಾಕ್ತಾನೆ. ಎಲ್ಲ ಊರ್ ಜನ ಸೇರ್ಕೊಂಡಿರ್ತಾರೆ. ಊರ್ ಜನ ಎಲ್ಲ ಸೇರ್ಕೊಂಡು ಬಾವಿ ಸುತ್ತ ನಿಂತಿರ್ತಾರೆ. ಯಾರೋ ಒಬ್ಬ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಬಾವಿ ಹಾಕೊಂಡಿರ್ತಾನೆ. ಯಾರು ಕೂಡ ಅವನನ್ನು ಬಚಾಯಿಸಕ್ಕಂತ ಪ್ರಯತ್ನ ಮಾಡೋದಿಲ್ಲ. ಅಷ್ಟೊತ್ತಿಗೆ ಒಬ್ಬ ಹುಡುಗ ಓಡ್ ಬರ್ತಾನೆ, ಒಬ್ಬ ಯುವಕ ಓಡ್ ಬಂದು ನೋಡ್ತಾನೆ, ಒಬ್ಬ ಹುಡುಗ ಬಿದ್ದು ಆತ್ಮಹತ್ಯೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಯಾರು ಬಿದ್ದಿರೋದು ಅಂತ ಹೇಳ್ತಾರೆ. ಅವ್ರು ಜನ ಹೇಳ್ತಾರೆ, ಇಂಥ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ ಅಂತ ಹೇಳಿದಾಗ ಈ ಯುವಕನಿಗೆ ಗಾಬರಿ ಆಗುತ್ತೆ. ಒಂದು ಕ್ಷಣನೂ ಕೂಡ ಯೋಚನೆ ಮಾಡಿದ್ರೆ ಅವನು ಕೂಡ ಬಾವಿಗೆ ಹಾಕೊಳ್ತಾನೆ. ಬಾವಿಗೆ ಹಾರಿ ಯಾರು ಆತ್ಮಹತ್ಯೆ ಮಾಡ್ಕೊಳ್ಳೋದಂತ ಪ್ರಯತ್ನ ಮಾಡ್ತಾರೆ, ಅವನ ಮೇಲೆ ಎತ್ತಿ ತರ್ತಕ್ಕಂಥ ಕೆಲಸ ಮಾಡ್ತಾನೆ. ಅವ್ನ ಮೇಲೆ ತಗೊಂಡ್ಬರ್ತಾನೆ, ಅವ್ನ ಪ್ರಾಣವನ್ನ ಉಳಿಸ್ತಾನೆ. ಪ್ರಾಣ ಉಳಿಸ್ತಾನೆ, ಎಲ್ಲರೂ ಕೂಡ ಸಂತೋಷ ಆಗುತ್ತೆ. ಎಲ್ಲರೂ ಯುವಕರಿಗೆ ಶಬಾಷ್ಗಿರಿ ಕೊಡ್ತಾನೆ, ಬರೇ ಮೆಚ್ಚಿದ ಕಡೆ ನಿನ್ನ, ನಾವೆಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ವಿ, ಆದ್ರೆ ನಾನು ಪ್ರಾಣ ಉಳಿಸ್ಬಿಟ್ಟೆ, ನಿಮ್ಗೆ ತುಂಬಾ ಸಂತೋಷ ಆಯ್ತು ಅಂತ ಹೇಳ್ತಾರೆ. ಅವಾಗ ಹುಡುಗ ಹೇಳ್ತಾನೆ, ಯುವಕ, ಅವನ ಪ್ರಾಣ ಉಳಿಸ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಪ್ರಾಣ ಹೋಗ್ಬಿಡ್ತಿತ್ತು, ಅದಕ್ಕೋಸ್ಕರ ಪ್ರಾಣ ಉಳಿಸ್ದೆ ಅಂತ ಹೇಳ್ತಾನೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಅಲ್ಲಪ್ಪ, ಅವ್ನು ಯಾರು ಆತ್ಮಹತ್ಯೆ ಮಾಡ್ಕೋಬೇಕು ಅಂತಿದ್ದ, ಅವನ ಪ್ರಾಣ ಹೋದ್ರೆ ನಿನ್ಗೆ ಯಾಕೆ ಪ್ರಾಣ ಹೋಗ್ತಿತ್ತು ಅಂತ ಕೇಳ್ತಾರೆ. ಅದಕ್ಕೆ ಅವ್ನು ಯುವಕ ಹೇಳ್ತಾನೆ, ಕಳೆದ ತಿಂಗಳು 5 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೆ ಅವನಿಗೆ, ಅವನೇನಾದ್ರು ನೀರನ್ನು ಸತ್ತೋಗ್ಬಿಟ್ಟಿದ್ರೆ ಮರುಕ್ಷಣ ನಾನು ಕೂಡ ಬಾವಿಗೆ ಹಾರಬೇಕಿತ್ತು, ನಾನು ಕೂಡ ಪ್ರಾಣ ಕಳ್ಕೋಬೇಕಾಗಿತ್ತು, ಹಾಗಾಗಿ ಅವ್ನು ಪ್ರಾಣ ಉಳಿಸಿದೆ ಅನ್ನೋ ಮಾತನ್ನ ಹೇಳ್ತಾನೆ. ಬಂಧುಗಳು, ಯಾಕೆ ಮಾತನ್ನ ಹೇಳ್ತಾನೆ ಅಂತಂದ್ರೆ, ನಾವು ಮನುಷ್ಯರು ಅಂತಕ್ಕಂಥವ್ರು ಬಹಳ ಸ್ವಾರ್ಥಿಗಳಾಗ್ಬಿಟ್ಟಿದ್ದೇವೆ, ಬಹಳ ಸ್ವಾರ್ಥಿಗಳಾಗಿದ್ದೇವೆ. ಎಲ್ಲರೂ ಕೂಡ ಕಣ್ಣು ಮೂಗು ಕೈ ಕಾಲು ಎಲ್ಲರೂ ಕೂಡ ಇರ್ತದೆ. ಕೈ ಕಾಲು ಕಣ್ಣು ಮೂಗಿದ್ ಮಾತ್ರಕ್ಕೆ ಅವ್ರು ಮನುಷ್ಯ ಅನ್ನೋದಕ್ಕೆ ಸಾಧ್ಯ ಆಗೋದಿಲ್ಲ.
ಮನುಷ್ಯನಲ್ಲಿ ಮನುಷ್ಯತ್ವವನ್ನು ರೂಢಿಸಿಕೊಂಡಾಗ ಮಾತ್ರ ಅವನಿಗೆ ಮನುಷ್ಯ ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳಿರ್ತಕ್ಕಂಥ ಇವತ್ತು ಯಾರು ನಮಗೆ ಬದುಕಿನಲ್ಲಿ ಮಾದರಿ ಆಗ್ಬೇಕು. ಇವತ್ತು ಹಿಟ್ಲರು ಕೂಡ ನೋಡಿದ್ದೇವೆ, ಸರ್ ವಿಶ್ವೇಶ್ವರಯ್ಯನನ್ನು ಕೂಡ ನೋಡಿದ್ದೇವೆ, ಅದೇ ರೀತಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾರನ್ನು ನಾವು ಆದರ್ಶ ವ್ಯಕ್ತಿ ಅಂತ ನಾವು ಗುರುತಿಸ್ಕೋಬೇಕು. ಭಗವಂತ ನಮಗೆ ಬುದ್ಧಿ ಕೊಟ್ಟಿದ್ದಾನೆ, ಜ್ಞಾನವನ್ನು ಕೂಡ ಕೊಟ್ಟಿದ್ದಾನೆ, ಅದೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವೇನಿದ್ದೀರಿ, ನಮ್ಮ ತಂದೆ ತಾಯಂದಿರಿಗೆ ಭಾರ ಆಗದ ರೀತಿಯಲ್ಲಿ, ಸಮಾಜಕ್ಕೆ ಭಾರ ಆಗದ ರೀತಿಯಲ್ಲಿ ಒಂದು ಸ್ವಾಭಿಮಾನದಿಂದ ನಾವೆಲ್ಲರೂ ಕೂಡ ಬಾಳಿ ಬದುಕೋಣ ಅನ್ನೋ ಮಾತನ್ನು ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ನಮೋ ಶ್ರೀಜಿಯವರಿಗೆ.